ಸುಭಾಷ್ ಸರ್ ನಮಸ್ಕಾರ.
ನಮಸ್ತೆ.
ಸರ್, ಕನ್ನಡ ಬಾವುಟದಡಿ ಏಕತೆಯ ಧ್ವನಿ, ನಿಮ್ಮ ಅಭಿಪ್ರಾಯವೇನು? ಈ ಒಂದು ಅಭಿಯಾನನ ನಾನು ಒಂದು ವಾರದಿಂದ ಸ್ಟಾರ್ಟ್ ಮಾಡಿದ್ದೇನೆ, ಹಾಗಾಗಿ ಇದರ ಕುರಿತು ಆ, ತಾವೊಂದಷ್ಟು ವಿಚಾರಗಳನ್ನ ಹೇಳಿ ಸರ್.
ಕನ್ನಡ ಬಾವುಟದಡಿ ಏಕತೆಯ ಧ್ವನಿ ಅಂತಕ್ಕಂಥ ಒಂದು ಶೀರ್ಷಿಕೆನೇ ಬಹಳ ಆಕರ್ಷಣೀಯವಾಗಿದೆ. ಜೊತೆಗೆ ಅದು ಒಂದು ಅಭಿಮಾನಪೂರ್ವಕವಾದಂತಹ ಒಂದು ಅಭಿಯಾನ. ಕನ್ನಡ ನಾಡು ಅನೇಕ ಪರಂಪರೆಗೆ ಒಂದು ಭದ್ರ ಬುನಾದಿಯನ್ನು ಹಾಕೊಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ಈ ಒಂದು ನೆಲದಲ್ಲಿ ಶಾತವಾಹನರು, ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು ಮುಂತಾದ ರಾಜಮನೆತನಗಳು ಈ ಕನ್ನಡ ವೈಭೋಗವನ್ನು ಬೆಳೆಸಿ ತಮ್ಮ ಹಿರಿಮೆಯನ್ನು ಬಹಳ ಇಡೀ ಪ್ರಪಂಚಕ್ಕೆ ಸಾರಿದೆ. ಇಂತಹ ಒಂದು ವೈಭೋಗ ಇರ್ತಕ್ಕಂತಹ ಒಂದು ಕನ್ನಡ ಭಾಷೆ ಅಂದಾಗ ನಮಗೆಲ್ಲ ಅಭಿಮಾನ. ಎಲ್ಲೇ ಯಾವುದೇ ದೇಶದಲ್ಲಿರಲಿ ಅಥವಾ ಯಾವುದೇ ರಾಜ್ಯದಲ್ಲಿರಲಿ, ಕನ್ನಡಿಗ ಅಂದ ತಕ್ಷಣ ಅದು ಒಂದು ಏನೋ ಒಂಥರ ನಮಗೆ ಭಾಷಾಭಿಮಾನ ಬರ್ತದೆ. ಹಾಗಾಗಿ ತಾಯಿ ಭಾಷೆಗೆ ನಾವು ಮಹತ್ವವನ್ನು ಕೊಡಬೇಕು. ಹಾಗಾಗಿ ಇವತ್ತು ಏನು ಈ ಒಂದು ಅಭಿಯಾನ ಇದೆ, ಭಾಳ ಅರ್ಥಪೂರ್ಣವಾದಂಥದ್ದು. ಯಾಕಂದರೆ ಈ ನೆಲದಲ್ಲಿ ಅನೇಕ ಸಾಹಿತಿ ಚಿಂತಕರು ಈ ನಾಡಿಗೆ ಇದಾಗಿದೆ. ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥದ್ದಿದೆ. ನೂರಾರು ಜನ ಸಾಹಿತಿ ಕವಿಗಳು ತಮ್ಮದೇ ಆದಂತಹ ಸಾಹಿತ್ಯ ಲೋಕವನ್ನು ಶ್ರೀಮಂತಗೊಳಿಸಿದ್ದಾರೆ. ಕುವೆಂಪು ಅವರಾಗಿರ್ಬೋದು, ಮತ್ತು ದ ರಾ ಬೇಂದ್ರೆ ಆಗಿರ್ಬೋದು, ಮತ್ತು ದೇವನೂರು ಮಹಾದೇವ ಅಂತವರಾಗಿರ್ಬೋದು, ಅಥವಾ ಸಿದ್ಧಲಿಂಗ ಅಂತವರಾಗಿರ್ಬೋದು, ಎಲ್ಲರೂ ಸಹ ಈ ಒಂದು ಭವ್ಯ ಪರಂಪರೆಯನ್ನು, ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿರ್ತಕ್ಕಂಥದ್ದನ್ನ ನಾವು ಇದು ಮಾಡ್ತಿದ್ದೀವಿ.
ಚಳಿ ಬೆಚ್ಚಗೆ ಮಾಡ್ಕೊತೀನಿ.
ಮತ್ತು ಅದಕ್ಕಿಂತ ಮಿಗಿಲಾಗಿ ಹನ್ನೆರಡನೇ ಶತಮಾನದಲ್ಲಿ ಜಗದೋಷಿ ಬಸವೇಶ್ವರವರು ಒಂದು ಲಿಂಗಾಯತ ಧರ್ಮದ ಸ್ಥಾಪನೆ ಮೂಲಕ ಒಂದು ಜಗತ್ ಪ್ರಸಿದ್ಧಿಯಾದ ಮಾನವ ಸಮಾನತೆಯನ್ನು ಸಾರ್ತಕ್ಕಂತಹ ಒಂದು ಕಾಯಕವೇ ಒಂದು ಒಂದು ಕಾಯಕಕ್ಕೆ ಒಂದು ಮಹತ್ವವನ್ನು ತಂದುಕೊಟ್ಟಂತಹ ಧರ್ಮವನ್ನು ಸ್ಥಾಪನೆ ಮಾಡಿದ್ರು. ಹಾಗಾಗಿ ಇಡೀ ದಕ್ಷಿಣ ಭಾರತದಲ್ಲಿ ಒಂದು ಧರ್ಮಕ್ಕೆ ಚಾಲನೆ ಕೊಟ್ಟವರು ಅಂತಂದರೆ ಅದು ಬಸವಣ್ಣ. ಹಾಗಾಗಿ ಸಮಾನತೆಯನ್ನು ಸಾರ್ತಂಥ ಇಲ್ಲಿ ಭಕ್ತಿ ಚಳುವಳಿ ಇದೆ, ಸಮಾಜದ ಸುಧಾರಕರಿದ್ದಾರೆ. ಕನಕ ಭಕ್ತಿ ಚಳುವಳಿ ಅಂದಾಗ ಕನಕದಾಸರು ಬರ್ತಾರೆ. ಹೀಗಾಗಿ ಈ ಎಲ್ಲ ಪರಂಪರೆಯನ್ನು ನಾವು ಈ ಕನ್ನಡದ ನೆಲದ ಮುಖಾಂತರ, ಈ ಕನ್ನಡ ಧ್ವನಿಯ ಮುಖಾಂತರ ನಾವೆಲ್ಲರೂ ಏಕತೆಯನ್ನು ಮತ್ತು ಸಾಮರಸ್ಯವನ್ನು ಬಿತ್ತಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಹಾಗಾಗಿ ಈ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ನಾನು ಇಡೀ ನಾಡಿನ ಜನತೆಗೆ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಓಕೆ.